ನಮ್ಮ ಸಂಸ್ಕೃತಿ ಎಲ್ಲರೂ ಗೌರವ ಕೊಡ್ತಿದ್ದಾರೆ. ನಮ್ಮ ದೇವರಿಗೆ ಅಪಮಾನ ಆಯ್ತು. ಇವತ್ತು ಯಾಕೆ ಇಲ್ಲೆಲ್ಲ ಒಟ್ಟಿಗೆ ಕೂತಿದ್ದೀವಿ ನಾವು? ಯಾವ ದೇವರನ್ನ ನಾವು ಪ್ರತಿನಿತ್ಯ ಪೂಜೆ ಮಾಡ್ತೀವೋ ಆ ದೇವರ ಬಗ್ಗೆ ಗೌರವ ಇದ್ದಂಗೆನೆ ಅದನ್ನು ಕಟ್ಟಿ ಮ್ಯೂಸಿಯಂ ಇಟ್ಟಂಗೆ ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಬಿಸಾಕಿ ಏನಂತ ಮಾತು ಕೇಳಿದಾಗ ಹಿಂದೂಗಳು ನಾವಿನ್ನು ಬದುಕಿರ್ಬೇಕು ಆ ಮಾತನ್ನು ಕೇಳ್ಕೊಂಡು. ಒಬ್ಬರೇ ಒಬ್ಬರು ಸಂತರು ನೇರವಾಗಿ ಅದನ್ನು ವಿರೋಧ ಮಾಡಿದ್ರು, ಕನ್ನೇರಿ ಸ್ವಾಮಿಗಳು. ಅವ್ರು ಬಳಸಿದಂತಹ ಪದದ ಬಗ್ಗೆನೇ ಬಹಳ ಹೇಳ್ತಾರೆ ವಿನಃ ನಮ್ಮ ತಂದೆ ತಾಯಿಗೂ ಕೂಡ ಜಾಸ್ತಿ ಗೌರವ ಕೊಡ್ತಾರೆ ಅಂತ ನಮ್ಮ ದೇವರಿಗೆ ಅಪಮಾನ ಮಾಡಿದ್ದನ್ನ ಸರ್ಕಾರ ಗಮನಿಸಲಿಲ್ಲ. ಇವತ್ತು ನಾವು ಇಲ್ಲೆಲ್ಲ ಕೂತಿರೋದು ಯಾವುದೋ ವ್ಯಕ್ತಿಗೆ ಗೌರವ ಕೊಡಬೇಕು ಅಂತಲ್ಲ. ನಮ್ಮ ಸಿದ್ಧಾಂತ ಏನು? ನಮ್ಮ ಸಿದ್ಧಾಂತ ದೇವರು, ಸನ್ಯಾಸಿಗಳು, ತಾಯಂದ್ರು. ಇದಕ್ಕೆ ಅಪಮಾನ ಆದಂತ ಸಂದರ್ಭದಲ್ಲಿ ಈ ದೇಶದ ಯಾವುದೇ ರಾಷ್ಟ್ರಭಕ್ತ ನಾವು ಸುಮ್ಮನೆ ಕೂಡುವಂತ ಪ್ರಶ್ನೆ ಇಲ್ಲ ಅನ್ನೋದಕ್ಕೋಸ್ಕರ ಬಬಲೇಶ್ವರದ ಕಾರ್ಯಕ್ರಮದ ಮುಖಾಂತರ ನಾವು ಹೊರಟಿದ್ದೇವೆ. ಇಡೀ ದೇಶ ನೋಡ್ತಾ ಇದೆ, ರಾಜ್ಯ ನೋಡ್ತಾ ಇದೆ. ನಾನು ಉದ್ದ ಭಾಷಣ ಮಾಡಲ್ಲ, ಸ್ವಾಮಿಗಳೆಲ್ಲ ಬಂದು ಕೂತಿದ್ದಾರೆ, ತುಂಬಾ ಆನಂದ. 300 ಜನ ಸ್ವಾಮಿಗಳು ಬರ್ತಾ ಇರುತ್ತೆ ಕೇಳಿ ಆನಂದ. ನಾನು ಸ್ವಾಮಿಗಳ ಹೋಗಿದ್ದೆ, ನಾನು ಅವ್ರ ಹತ್ರ ಮಾತಾಡಿದೆ ಈ ವಿಚಾರ. ಅವರು ಪ್ರಾರಂಭದಲ್ಲಿ ಎರಡೂ ತಪ್ಪು ಅಂತ ಮಾತಾಡಿದ್ರು, ಎರಡೂ ತಪ್ಪು ಅಂತ ಹೇಳಿದ್ರು. ಒಬ್ರು ಸ್ವಾಮಿಗಳು ನಿಮ್ ದೇವರನ್ನು ತಗೊಂಡೋಗಿ ಕಟ್ಟಿ ಬಿಸಾಕಿ ಅಂತ ಅಂದ್ರೆ ದೊಡ್ಡ ತಪ್ಪು, ಅದಕ್ಕೆ ಕೆಟ್ಟ ಭಾಷೆ ಪಡ್ತಿದ್ದು ಇನ್ನೊಂದು ತಪ್ಪು ಅನ್ನಂತ ಮಾತು ಹೇಳಿದ್ರು. ನಾನು ಹೇಳಿದೆ ಸುಮ್ಮನೆ ಮನೆಯಲ್ಲಿರುವಂತ ನಿಮ್ ತಂದೆ ಫೋಟೋಗೆ ಯಾರಾದ್ರೂ ಉಗಿದ್ರೆ ಏನ್ ಮಾಡ್ತೀರಿ ಅಂತ ಕೇಳಿದೆ ನಾನು. ತಂದೆ ಫೋಟೋ ಏನ್ ಬಾಯಿ ಬಂದ ಮಾತಾಡ್ತಿದ್ದ, ಹುಷಾರ ಮಾತಾಡುವಂತ ನೋಡಿ, ಫೋಟೋಗೆ ಉಗಿರಿ ಅಂತ ತಕ್ಷಣ ನಿಮ್ಗೆ ಸಿಟ್ಟು ಬಂತು. ನಮ್ ದೇವರ ಕಟ್ಟಿ ಬಿಸಾಕಿ ಅಂತಂದಾಗ ಆ ಸ್ವಾಮಿಗಳು ಬಳಸಿದಂತ ಪದ ನಿಜಕ್ಕೂ ಚಿಕ್ಕದು, ನಮ್ಮಂತವರಾಗಿದ್ರೆ ಬೇರೆ ಭಾಷೆ ಬಳಸಬೇಕಾಗಿತ್ತು ಅಂತ ಮಾತನ್ನ ಆ ಸ್ವಾಮೀಜಿಗಳು ಹೇಳಿದೆ. ಅವಾಗ ಒಪ್ಕೊಂಡ್ರು, ಸರಿ ಅವ್ರು ಮಾಡಿದ್ದು ಅಂತ. ನಾವು ಸುಮ್ಮನೆ ಕೂಡುವಂತ ಕಾಲ ಇದಲ್ಲ. ಅನೇಕ ಹೇಳ್ತಾರೆ ಆ ಪದ ಸರಿನಾ, ಆ ಪದ ಸರಿನಾ. ಇದು ನಾವು ಯಾವ ಪದ ಸರಿ ಯಾವ ಪದ ತಪ್ಪು ಅನ್ನೋದು ಪ್ರಶ್ನೆ ಅಲ್ಲ. ಎಲ್ಲ ಸ್ವಾಮಿಗಳು ಏನ್ ಮಾಡ್ತಿದ್ದಾರೆ, ಎಷ್ಟು ಶಿಕ್ಷಣ ಕೊಡ್ತಾ ಇದ್ದಾರೆ, ಇಡೀ ಸಮಾಜ ಸರ್ಕಾರ ಮಾಡ್ತಾ ಇರೋಂಥ ಕೆಲಸ ಮಾಡ್ತಿದ್ದಾರೆ, ಎಷ್ಟು ಆಸ್ಪತ್ರೆ ತಯಾರು ಮಾಡಿದ್ದಾರೆ, ಎಷ್ಟು ಗೋಶಾಲೆಗಳು ಮಾಡ್ತಾ ಇದ್ದಾರೆ. ನಾನು ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಿದ್ದೀನಿ ಅಂತಂದ್ರೆ, ಇದು ನಮ್ಮೆಲ್ಲರೂ ಬಿಸಿ ರಕ್ತ. ವಯಸ್ಸಾಗಿದೆ ಅಂದ ತಕ್ಷಣ ಅವರ ಬಿಸಿ ರಕ್ತ ಇರಲ್ಲ ಅಂತಲ್ಲ. ಒಬ್ಬ ನಮ್ಮ ಸಾಧುಗೆ, ನಮ್ಮ ಸಂತರಿಗೆ ಅಪಮಾನ ಆದ್ರೆ ಸ್ವಂತ ನನ್ನ ತಂದೆ ತಾಯಿಗೆ ಅಪಮಾನ ಆಗಿದೆ ಅನ್ನಂತ ಚಾಲೆಂಜು ನಾವೆಲ್ಲ ತಗೋತಾ ಇದೀವಿ ಈಗ. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಬೆಳಗಾವಲ್ಲಿ ಎಲ್ಲಾ ಪ್ರಮುಖರು ಸೇರಿದಂತ ಸಂದರ್ಭ ತೀರ್ಮಾನ ಆಯಿತು, ಯಾವ ಕಾರಣಕ್ಕೂ ಕೂಡ ಇದನ್ನು ಕ್ಷಮಿಸಬಾರ್ದು. ಅದೆಲ್ಲ ನಾಯಕರು ಬಂದಿದ್ರು, ಚಕ್ರವರ್ತಿ ಸೂಲಿಬೆಲೆ ಬಂದಿದ್ರು, ಸಿಟಿ ರವಿ ಬಂದಿದ್ರು, Basanagowda Patil Yatnal ಬಂದಿದ್ರು, ಪ್ರಮೋದ್ ಮುತಾಲಿಕ್ ಬಂದಿದ್ರು, ಎಲ್ಲರೂ 100 ಜನಕ್ಕಿಂತ ಹೆಚ್ಚಿಗೆ ಎಲ್ಲರೂ ಬಂದಿದ್ರು. ಅಲ್ಲಿ ತೀರ್ಮಾನ ತಗೊಂಡಿದ್ದೆ, ಬಬಲೇಶ್ವರದಲ್ಲಿ ಒಂದು ಕಾರ್ಯಕ್ರಮ ಆಗ್ಬೇಕು, ಅದೇ ರೀತಿ ಬಿಜಾಪುರದಲ್ಲಿ ಆಗ್ಬೇಕು, ಅದೇ ರೀತಿ ಬೆಳಗಾವಿನಲ್ಲಿ ಆಗ್ಬೇಕು, ಅದೇ ರೀತಿ ಹುಬ್ಬಳ್ಳಿಯಲ್ಲಿ ಆಗ್ಬೇಕು, ದಾವಣಗೆರೆಯಲ್ಲಿ ಇಷ್ಟ ಆಗ್ಲೇಬೇಕು ಅಂತ ತೀರ್ಮಾನ. ಎಲ್ಲಾ ಕಾರ್ಯಕ್ರಮದಲ್ಲೂ ಕೂಡ ಎಲ್ಲಾ ನಾಯಕರುಗಳು ಬರಕ್ಕಾಗಲ್ಲ. ಒಂದೊಂದು ಕಾರ್ಯಕ್ರಮಕ್ಕೆ ಒಬ್ರು ಇಬ್ರು ನಾಯಕರು ಬರ್ತಾರೆ, ಅವ್ರ ಮುಖಾಂತರ ಕಾರ್ಯಕ್ರಮ ಸಾಧು ಸಂತರು 200-300 ಇರ್ತಾರೆ, ಅವ್ರ ಮಾರ್ಗದರ್ಶನ ಕಾರ್ಯಕ್ರಮ ಆಗುತ್ತೆ. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ರೀತಿ ಒಟ್ಟಿಗೆ ಸೇರುವಂತ ಸಂದರ್ಭದಲ್ಲಿ ಇದನ್ನು ಒಡೆಯಂತ ಪ್ರಯತ್ನ ಕೂಡ ಷಡ್ಯಂತ್ರ ನಡೆಯುತ್ತೆ. ನಮ್ಮ ಉದ್ದೇಶ ಏನು? ನಮ್ಮ ಒಬ್ಬ ಸಾಧು ಸಂತರು ಮುಟ್ಟಿದ್ದಾರೆ, ನಿರ್ಬಂಧ. ಏನ್ ರಾಷ್ಟ್ರದ್ರೋಹಿ ಕೆಲಸ ಮಾಡಿದಾರ? ನೀವು ಸರ್ಕಾರ ಮಾಡದೇ ಅಂತ ಕೆಲಸಗಳೆಲ್ಲ ಅವ್ರು ಮಾಡಿ ತೋರಿಸ್ತಾ ಇದ್ದಾರೆ. ಸಾವಯವ ಕೃಷಿ ನಿಮಗೆ ಗೊತ್ತೇ ಇಲ್ಲ. ಅಂತ ಸಾಧು ಸಂತರ ಬಗ್ಗೆ ನಿರ್ಬಂಧ ಹೇರ್ತೀವಿ ಅಂತಂದ್ರೆ ನಾವು ಬದುಕಿದ್ರು ಸತ್ತಂಗೆ, ಸುಮ್ಮನೆ ಕೂತಿದ್ರೆ. ಅದಕ್ಕೋಸ್ಕರ ಇದನ್ನ ನಾವೆಲ್ಲ ನಮ್ಮ ಹಿಂದೂ ಅಭಿಮಾನಿಗಳಿಗೆ ಪ್ರಾರ್ಥನೆ ಮಾಡ್ತೇನೆ. ಮಾತಾಡುವಂತ ಎಲ್ಲ ಸ್ವಾಮಿಗಳು ಸ್ಪಷ್ಟವಾಗಿ ಹೇಳಿದ್ರು, ಇದು ಒಂದು ಪಕ್ಷದಲ್ಲ, ಇದು ಒಂದು ಸಂಘಟನೆದಲ್ಲ. ಯಾರು ಹಿಂದೂ ಅಂತ ಗೌರವ ಕೊಡ್ತಾರೋ ಅದರ ಅರ್ಥ ಸಾಧು ಸಂತರಿಗೆ ನಮಸ್ಕಾರ ಮಾಡ್ತಾರೆ, ದೇವರ ಪೂಜೆ ಮಾಡ್ತಾರೆ, ಹೆಣ್ಮಕ್ಳಿಗೆ ಗೌರವ ಕೊಡ್ತಾರೆ, ಗೋವನ್ನ ಗೋಮಾತೆ ಅಂತ ಕರೀತಾರೆ. ಅವರೆಲ್ಲರೂ ಕೂಡ ಇದೊಂದು ಸವಾಲು. ನಾವು ಹೀಗೆ ಸುಮ್ಮನೆ ಕೂತ್ರೆ ಏನಾಗ್ಬೋದು? ಮೊನ್ನೆ ಬಿಲ್ ಪಾಸ್ ಆಯ್ತು, ಹಗುರ ಅನ್ಕೋಬೇಡಿ. ಬರೋಂತ ದಿನ ಇವತ್ತೇನ್ ನಾವು ಬಬಲೇಶ್ವರದಲ್ಲಿ ಮಾಡ್ತಾ ಇದೀವಿ ಕೆಲಸ, ಸರ್ಕಾರ ಎಚ್ಚರಿಕೆಗೊಳ್ಳಬೇಕು. ಬರೋಂತ ದಿನ ಯಾರು ಹಿಂದುತ್ವದ ಪರವಾಗಿದ್ದಾರೆ, ಯಾರು ಹಿಂದುತ್ವದ ವಿರೋಧಿಗಳಿದ್ದಾರೆ, ಹಿಂದುತ್ವದ ಪರ ಹಿಂದುತ್ವದ ವಿರೋಧ ಇರುತ್ತ ಮಧ್ಯೆ ದೊಡ್ಡ ಸಂಘರ್ಷ ಆಗತ್ತೆ, ಹಿಂದುತ್ವ ಯಶಸ್ವಿ ಆಗತ್ತೆ, ಜಯ ಗಳಿಸುತ್ತೆ, ಇದರಲ್ಲಿ ಯಾವ ಅನುಮಾನವೂ ಇಲ್ಲ. ಮಾರ್ಗದರ್ಶನ ಮಾಡೋಕ್ಕಿಂತ ಸ್ವಾಮಿಗಳೆಲ್ಲ ಇರ್ಬೇಕಾದ್ರೆ ಏನ್ರಿ ಭಯ ನಮಗೆ? ಬಹಳ ಜಾಸ್ತಿ ಇದ್ರೆ ಜೈಲಿಗೆ ಕಳ್ಸ್ಬೋದು.
ಹೊಸದಲ್ಲ ನಮಗೆಲ್ಲ ಜೈಲು, ಎಮರ್ಜೆನ್ಸಿಲಿ ಕಂಡುಬಿಟ್ಟಿದ್ವಿ ನಾವು, ಇಷ್ಟೇನ ಜೈಲು ಅಂತ. ಅದಕ್ಕೋಸ್ಕರ ಹೇಳ್ತೀನಿ, ಇದು ಆರಂಭ. ಸ್ವಾಮೀಜಿ ಹೇಳಿದ್ರು, ಅವ್ರಿಗೆ ಬರಬೇಡ ಅಂತ ಹೇಳ್ತಾರೆ, ಇವ್ರಿಗೆ ಬರಬೇಡ ಅಂತ ಹೇಳ್ತಾರೆ. ಇವತ್ತಿನ ಕಾರ್ಯಕ್ರಮ ಸ್ವಾಮೀಜಿಗಳ ನೇತೃತ್ವದಲ್ಲಿ ಅವರೇ ತೀರ್ಮಾನ ಮಾಡ್ತಾರೆ, ಅದಕ್ಕೆ ನಾವೆಲ್ಲರೂ ಬದ್ಧ. ಯಾರು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಸ್ವಾಮೀಜಿಗಳು ಹೇಳ್ತಾರೆ, ಅವ್ರ ಕಾರ್ಯಕ್ರಮಕ್ಕೆ ಬರೋದು. ಮುಂದಿನ ಕಾರ್ಯಕ್ರಮಕ್ಕೆ ಯಾರು ಹೋಗ್ಬೇಕು ಅಂತ ಹೇಳ್ತಾರೋ ಸ್ವಾಮೀಜಿಗಳು ಅದಕ್ಕೆ ಹೋಗೋದು. ಗೊಂದಲ ಇಲ್ಲ. ನಮ್ ಕೆಲಸ ಏನು? ನಾನು ಶಕ್ತಿ ಮೀರಿ ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕೆ ಕಾರ್ಯಕರ್ತರನ್ನ, ಹಿಂದುತ್ವವಾದಿಗಳನ್ನ ಕರ್ಕೊಂಡ್ಬಂದು ಜೋಡಿಸೋದಕ್ಕೆ ನನ್ನ ಪ್ರಯತ್ನ ಮಾಡಿ ಯಶಸ್ವಿ ಆದ್ರೆ ಆಗ ನಾನು ಸರಿಯಾದ ಹಿಂದೂ. ಚರ್ಚೆ ಮಾಡಕ್ಕೆ ಅವಕಾಶ ಕೊಡಬೇಡಿ, ನಿಮ್ಮ ಸಲಹೆ ಕೂಡ ತಪ್ಪಲ್ಲ. ಆದ್ರೆ ಬಬಲೇಶ್ವರದಾಗಿದ್ದ ಕಾರ್ಯಕ್ರಮ ನೆನಪು ಮಾಡ್ಕೋಬೇಕು. ಅಂತ ಕಾರ್ಯಕ್ರಮ ಮಾಡೋದಕ್ಕೆ ನಾವೆಲ್ಲರೂ ಇವತ್ತು ತೀರ್ಮಾನ ತಗೊಂಡು ಹೋಗೋಣ. 29ನೇ ತಾರೀಕು ನಾನು ಅದಕ್ಕೋಸ್ಕರ ಹೇಳ್ದಲ್ಲ, ಇಲ್ಲಿ ಕೂತಾರೆ ಎಲ್ಲರೂ ನಾನು ನೋಡಿದೆ, ಅವ್ರ ಶಕ್ತಿನೂ ನನಗೆ ಗೊತ್ತು. ಶಕ್ತಿ ಮೀರಿ ಯಾರು ಇವತ್ತು 23ನೇ ತಾರೀಕು ಆಗೋದು, 24, 25, 26, 27, 28, 5 ದಿನ, 29ನೇ ಕಾರ್ಯಕ್ರಮ. ಹಾಗಾಗಿ ದೊಡ್ಡ ಸಂಖ್ಯೆ ಸೇರಿದ್ರಿ, ಜವಾಬ್ದಾರಿ ಇರುವಂತಿದ್ರಿ, ಶಕ್ತಿ ಇರೋದಂತಿದ್ರಿ. ನಮ್ ಜವಾಬ್ದಾರಿ, ನಮ್ ಶಕ್ತಿನ ಇಡೀ ನಮ್ಮ ಸುತ್ತಮುತ್ತ ಯಾವ ಹಳ್ಳಿ ಯಾವ ಜವಾಬ್ದಾರಿ ತಗೋಬೇಕು, ಯಾವ ಸಮಾಜವನ್ನ ಯಾರು ಮುಟ್ಟಬೇಕು, ಎಲ್ಲ ಸಮಾಜದ ಪ್ರಮುಖರು ಕರೀರಿ, ಎಲ್ಲ ಪಕ್ಷದ ಪ್ರಮುಖರು ಕರೀರಿ, ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಈ ದಿಕ್ಕಲ್ಲಿ ಪ್ರಯತ್ನ ಮಾಡೋಣ. ಈಗ ನಾನು ಸುಮ್ಮನೆ 5,000 2,000 ಎಲ್ಲ ಮಾಡಿದ್ದು, ನಾನೇ ಹಾಗೆ ಲೆಕ್ಕ ಹಾಕಿದಾಗ ಮೇಲ್ನೋಟಕ್ಕೆ ಒಂದು 25,000 ಜನ ಇಲ್ಲ ಆಗಿದೆ ಈ ಕೊಟ್ಟ ಲೆಕ್ಕದ ಪ್ರಕಾರ. ಹೆಣ್ಮಕ್ಳು ನೀವು 1,000 2,000 ಅಂತ ಹೇಳ್ತಾರೆ ಕೇಳಿದಾಗ ಖಂಡಿತ 2,000 ರಿಂದ 3,000 ಜನ ಹೆಣ್ಮಕ್ಳು ಆಗಿ ಆಗ್ತಾರೆ. ಪೂರ್ಣ ಕುಂಭ, ಕುಂಭ ಬೇಡ ಅಂತ ಯಾರು ಹೆಸರು ಕೊಟ್ಟರೆ ಗೊತ್ತಿಲ್ಲ, ಪೂರ್ಣ ಕುಂಭ ಹೇಳ್ಕೊಂಡು ಬರ್ತಾರೆ. 2,000 ರಿಂದ 3,000 ಆಗ್ತಾರೆ. ಮೋಟರ್ ಸೈಕಲ್ ನಾನು ಗಮನಿಸಿದ ಪ್ರಕಾರ ಅದು 2,000 ರಿಂದ 3,000, ಅದು ಮತ್ತೆ ಹೇಳ್ತೀನಿ ನಾನು. ಸ್ವಾಮಿಗಳ ತೀರ್ಮಾನ ಬಿಟ್ಬಿಡಿ, ಅಲ್ಲಿಗಾನೇ ಸ್ವಾಮಿ ಮೋಟರ್ ಸೈಕಲ್ ಬರಬೇಕು, ಹಠ ಬೇಡ, ಮೋಟರ್ ಸೈಕಲ್ ಬೇಡ ಬೇಡ, ಸ್ವಾಮಿಗಳ ತೀರ್ಮಾನ. ಹತ್ರದಿಂದ ಮಾಡ್ಬೇಕಾ ಹತ್ರದಿಂದ, ಬಿಜಾಪುರ ಮಾಡ್ಬೇಕಾ ಬಿಜಾಪುರ. ಸರ್ಕಾರ ಈ ಕಾರ್ಯಕ್ರಮವನ್ನು ಹಾಳು ಮಾಡಕ್ಕೆ ಏನೇನ್ ಬೇಕೋ ಎಲ್ಲ ಕಂಡೀಷನ್ ಹಾಕ್ತಾರೆ. ಯಾಕೆ ಆ ಕಂಡೀಷನ್ ಹಾಕ್ತೀರಿ? ಯಾಕೆ ಅಲ್ಲಿಂದ ಮೋಟರ್ ಸೈಕಲ್ ಬೇಡ, ಯಾಕೆ ಇಂಥ ಲೀಡರ್ ಬರೋದು ಬೇಡ? ಪ್ರಶ್ನೆ ಮಾಡೋ ತೀರ್ಮಾನ ನೀವಲ್ಲ, ಪ್ರಶ್ನೆ ಸ್ವಾಮಿಗಳು ಬಿಟ್ಬಿಡಿ. ಅವ್ರದ್ದೇ ತೀರ್ಮಾನ ಅದಕ್ಕೆ ಬದ್ಧ. ಆದ್ರೆ ಕಾರ್ಯಕ್ರಮ ಒಂದು 25,000 50,000 ಜನ ಸೇರಲಿಲ್ಲ ಅಂತಂದ್ರೆ, ಬಬಲೇಶ್ವರವು ಫೈಲ್ ಆಯ್ತು ಅಂತಂದ್ರೆ ಹಿಂದುತ್ವ ಫೈಲ್ ಆಯ್ತು ಅಂತ ಅನ್ಕೊಳ್ಳಿ. ಇದು ಅನೇಕ ಕಾರ್ಯಕ್ರಮಗಳ ರಾಜ್ಯದಲ್ಲಿ ಆಗಿದೆ. ಎಲ್ಲಾ ಕಾರ್ಯಕ್ರಮಕ್ಕೂ ಕೂಡ ಸ್ಫೂರ್ತಿ ಕೊಡೋ ರೀತಿಯಲ್ಲಿ, ಪ್ರೇರಣೆ ಕೊಡೋ ರೀತಿಯಲ್ಲಿ ಬಬಲೇಶ್ವರದಲ್ಲಿ ಕಾರ್ಯಕ್ರಮ ಆಗತ್ತೆ, ಹಿಂದುತ್ವ ಉಳಿಯತ್ತೆ, ಸಾಧು ಸಂತರಿಗೆ ಯಶಸ್ಸಿಗತ್ತೆ ಅಂತ ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.